ವ್ಯವಸ್ಥೆ ಭಾರತ ಸರ್ಕಾರ ಇದೆಯಲ್ಲ, ಆ ಸರ್ಕಾರದವರು ರಾಜ್ಯಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ. ಕೇವಲ ರಾಜ್ಯ ಸರ್ಕಾರ ಒಂದು ದಿನಕ್ಕೆ ಕರ್ನಾಟಕದಲ್ಲಿ 1,000 ಕೋಟಿ ಖರ್ಚು ಮಾಡ್ತಾ ಇದೆ ನಮ್ಮೆಲ್ಲರಿಗೋಸ್ಕರ. ಯಾರ ಹಣದಿಂದ? ಯಾರ ಹಣದಿಂದ ಹೇಳಿ ಅಣ್ಣರು, ಯಾರ ಹಣದಿಂದ? ನಮ್ದು, ನಮ್ಮ ಹಣದಿಂದ, ರೈತರ ಹಣದಿಂದ, ಹುಡುಗರ ಹಣದಿಂದ.
ನಮ್ಮ ಹಣದಿಂದ, ಬಿಸ್ನೆಸ್ ಹಣದಿಂದ.
ಇಲ್ಲಪ್ಪ, ನಿನ್ನ ಹೆಸರೇನಪ್ಪ?
ಕರ್ನಾಟಕದ 25% ಟ್ಯಾಕ್ಸ್ ಬರೀ ಸಾಫ್ಟ್ವೇರ್ ಕಂಪನಿ ಕೊಡ್ತಿದೆ.
ಹಾ ಹಾ
36% ಟ್ಯಾಕ್ಸ್ ಬೆಂಗಳೂರು ಕಟ್ಟುತ್ತೆ.
ಹಾ ನಿನ್ನ ಹೆಸರೇನಪ್ಪ?
ನಾವು ಕಟ್ಟೋ ಟ್ಯಾಕ್ಸ್ ಏನು ನಡೆಯಲ್ಲ. Is of doing business ಆಗಬೇಕು, ಟ್ಯಾಕ್ಸ್ ಕಟ್ಟೋ ಜನ ಹೆಚ್ಚಿಗೆ ಆಗ್ಬೇಕು.
ನಿನ್ನ ಹೆಸರೇನು? ಆಯ್ತು, ನಿನ್ನ ಹೆಸರೇನಪ್ಪ?
ಕಿರಣ್ ಸರ್.
ಕಿರಣ್. ನೀನು ಕೂಡ ಸಾಮಾನ್ಯ ಜನರು. ಹೌದು, ಬಿಸ್ನೆಸ್ ಮಾಡ್ತಾ ಇರೋರು ಜಾಸ್ತಿ ರೊಕ್ಕ ದುಡಿತಾ ಇದ್ದಾರೆ. ಜಾಸ್ತಿ ರೊಕ್ಕ ದುಡಿಯೋದಕ್ಕೆ ನೀರಾರ್ದು ರೊಕ್ಕ ದುಡಿಯೋಕೆ ನೀರ್ ಬೇಕಲ್ವಾ? ನೀರ್ಯಾರ್ದು, ವಿದ್ಯುತ್ ಯಾರ್ದು, ಜಾಗ ಯಾರ್ದು, ಎಲ್ಲಾರ್ದು ನಮ್ದೇ ತಾನೇ. ನಮ್ದೇ ಜಾಗದಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಬಿಸ್ನೆಸ್ ಮಾಡ್ತಾ ಇರೋದಕ್ಕೆ ಜಾಸ್ತಿ ದುಡಿತಾ ಇದ್ದಾರೆ, ಜಾಸ್ತಿ ದುಡಿಯೋದಕ್ಕೆ ಜಾಸ್ತಿ ತೆರಿಗೆ ಕಟ್ತಾ ಇದ್ದಾರೆ. ಆದ್ರೆ ನಾವೆಲ್ಲರೂ ಇಲ್ಲಿ ಕೂತಿರೋರೆಲ್ಲರೂ ಕೂಡ ನಮ್ಮ ಕೈಲಾದಷ್ಟು ಉಪ್ಪಿನ ಪಟ್ಟಣ ತಗೊಂಡ್ರೆ ತೆರಿಗೆ ಕೊಡ್ತೀವಿ, ಮೊಸರು ತಗೊಂಡ್ರೆ ತೆರಿಗೆ ಕೊಡ್ತೀವಿ, ಸೋಪ್ ಹಾಕೊಳ್ಳೋ ಸೋಪ್ ತಗೊಂಡ್ರೆ ತೆರಿಗೆ ಕೊಡ್ತೀವಿ, ಏನಾದ್ರೂ ತಗೊಳ್ಳಿ, ನಾವು ಸುಂಕ ಕಟ್ಟಿ ತೆರಿಗೆ ಕಟ್ಟಿ ಸರ್ಕಾರ ನಡೆಸ್ತೀವಿ. ಅಣ್ಣ ಹೇಳ್ದಂಗೆ ಬಿಸ್ನೆಸ್ ಮಾಡೋರು ಜಾಸ್ತಿ ದುಡ್ಡು ಕೊಡ್ತಿರ್ಬೋದು, ಆದ್ರೆ ನಮ್ಮೆಲ್ಲರ ಪಾಲು ಇದೆಯೋ ಇಲ್ವೋ? ಹೇಳಿ ಜೋರಾಗಿ, ನಮ್ಮೆಲ್ಲರ ಪಾಲು ಇದೆಯೋ ಇಲ್ವೋ? ಇದೆ, ಇದೆ, ನಮ್ ಪಾಲು ಎಲ್ರೂ ಇದೆ. ಹಂಗಾಗಿ ಶಂಕರಣ್ಣ ಹೇಳ್ದಂಗೆ ಬರ ಬಂತು, ಮಳೆ ಬಂದು ತಿರ್ಗಾ ಒಂಥರ ಬರ ಬಂತು. ಈಗ ಪರಿಹಾರ ಕೊಡಕ್ಕೆ ಯಾರು ಬರ್ಬೇಕಾಗಿತ್ತು? ಪರಿಹಾರ ಕೊಡಕ್ಕೆ ಯಾರು ಬರ್ಬೇಕಾಗಿತ್ತು? ಸರ್ಕಾರದವರು. ಯಾರು ಸರ್ಕಾರದವ್ರು? ಯಾರು ಬರ್ಬೇಕು? ಇದನ್ನ ಕೊಡಪ್ಪ, ಇನ್ನೊಂದು ಮೈಕು ಸರಿ ಇದೆ, ಅದು ಅದನ್ನೇ ಹಾಕಿಸ್ಕೊಂಡ್ರಿ. ಸರ್ಕಾರದವ್ರು ಯಾರು ಬರ್ಬೇಕಾಯ್ತು? ಕೊಡಿ, ನಾನೇ ಮಾಡ್ತೀನಿ.
ಇನ್ಶೂರೆನ್ಸ್ ತುಂಬ್ಕೊಂಡವ್ರೆ, ಇನ್ಶೂರೆನ್ಸ್ ಕಟ್ಟಿಸ್ಕೊಂಡವ್ರು.
ಇನ್ಸೂರೆನ್ಸ್ ಕಟ್ಟಿಸ್ಕೊಂಡವ್ರು ಬರ್ಬೇಕಾಯ್ತು.
ಸರ್ಕಾರದವ್ರು ಸಿದ್ದರಾಮಯ್ಯ ಕೊಡ್ಬೇಕಲ್ಲ.
ಸರ್ಕಾರದವರು ಸಿದ್ದರಾಮಯ್ಯ ಬರ್ಬೇಕಲ್ಲ ಅಂತ ಇದಾರೆ. ಈಗ ನಿಮ್ಮೂರಲ್ಲಿ ದುಡ್ಸಿ ಭಾಗದಲ್ಲಿ ಬೆಳೆ ಹಾನಿ ಆಗಿರೋದಕ್ಕೆ ಸಮೀಕ್ಷೆ ಮಾಡೋದಕ್ಕೆ ಯಾರು ಬರ್ಬೇಕು? ಸಿದ್ದರಾಮಯ್ಯ ಬರ್ಬೇಕಾಗಿತ್ತ? ಇಲ್ಲಿ ಯಾರು ಬರ್ಬೇಕಾಗಿತ್ತು? ಏ ಬನ್ನಿ, ಸಂತೋಷ ಕರಿಯಪ್ಪ ಹೋಗ್ತಾ ಇದಾರೆ, ಹೋಗ್ತಾರೆ ಇದಾರೆ. ಏ ಬಾರಣ್ಣ ಇಲ್ಲಿ, ಬಾರಪ್ಪ ಇಲ್ಲಿ. ಹಾ, ಯಾರು ಬರ್ಬೇಕು? ಸಿದ್ದರಾಮಯ್ಯ ಬರ್ಬೇಕು ಅಂತಾರೆ. ಈ ಭಾಗದಲ್ಲ ದುಂಡ್ಸಿ ತಾಲೂಕಲ್ಲಿ ಅಲ್ಲ, ಏನೋ ಶಿಗ್ಗಾವಿ ತಾಲೂಕಲ್ಲಿ ಯಾರು ಬರ್ಬೇಕು ಬೆಳೆ ಹಾನಿ ಆದ್ರೆ?
ಫಸ್ಟ್ ಆಫ್ ಆಲ್ ಇವ್ರು ಬರಬೇಕು, ಕೃಷಿ ಅಧಿಕಾರಿಗಳು.
ಯಾರು? ವೆರಿ ಗುಡ್, ಚಪ್ಪಾಳೆ ಹೊಡೀರಿ ಮಾತು ನಂಗೆ. ಕೃಷಿ ಅಧಿಕಾರಿಗಳು ಬರ್ಬೇಕು. ಮೊದಲನೇದು, ಕೃಷಿ ಇಲಾಖೆಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಶಿಗ್ಗಾವಿಲಿ ಗೊತ್ತಾ ನಿಮ್ಗೆ? ಒಂದು 40 ಜನ ನೌಕರರು ಕೆಲಸ ಮಾಡ್ತಿದ್ದಾರೆ. ಕೃಷಿ ಉಪನಿರ್ದೇಶಕ ಒಬ್ಬ ಕೆಲಸ ಮಾಡ್ತಾ ಇದ್ದಾನೆ. ಆತನ ಅಡಿಯಲ್ಲಿ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಪಗಾರ ಕೊಡ್ತಿರೋರು ಯಾರು? ಹೇಳಿ ಜೋರಾಗೆ, ಯಾರು ಪಗಾರ ಕೊಡ್ತಿರೋದು?
ನಾವೇ ರೀ.
ಹಾ, ಹೇಳಿ, ಪಗಾರ ಕೊಡ್ತಿರೋದು ಯಾರು?
ರೈತರು ತಿನ್ನೋರೆಲ್ಲಾರು.
ನಾವೇ.
ನಾವು ರೈತರು ಕೊಡದವ್ರಿಗೆ.
ರೈತರು ಪಗಾರ ನಮ್ದು ಕೊಡದ ಊಟ.
ಹೌದು.
ನಾವೆಲ್ಲ ಸೇರಿ ಕೃಷಿ ಇಲಾಖೆ 40 ಜನ ನೌಕರರಿಗೂ ಪಗಾರ ಕೊಡ್ತಾ ಇದೀವಿ. ಕೃಷಿ ಇಲಾಖೆಯ ಉಪ ನಿರ್ದೇಶಕರಿಗೆ ಏನ್ ಕೊಡ್ಸಿದೀರಾ? ನಿಮ್ಮೂರಿಗೆ ಬರ್ಲಿ ಅಂತ ಹೇಳಿ ಏನ್ ಕೊಡ್ಸಿದ್ರಣ್ಣ? ಏನ್ ಕೊಡ್ಸಿದ್ರ ಅವ್ರಿಗೆ? ನಿಮ್ಮೂರಿಗೆ ಬಂದು ಹೋಗಕ್ ಏನ್ ಕೊಡ್ಸಿದ್ರಾ? ಕಾರ್ ಕೊಡ್ಸಿದ್ರ. ಏನ್ ಕೊಡ್ಸಿದ್ರಾ? ಕಾರು. ಯಾರ್ದು ಜೀಪ್ ಅದು?
ನಮ್ಮದೇ ಸರ್ಕಾರ ರೈತರು.
ನಮ್ದೇ, ನಮ್ದೇ, ನಮ್ದೇ ದುಡ್ಡಲ್ಲಿ.
ಅಲ್ಲ ರೀ, ಅವ್ರು ಕೊಡ್ಸಿದ್ದು ಅವ್ರ ಕಾರ್ ಅಡ್ಡಾಡಕ, ಕಾರು ಬೈಕು ಅವ್ರು ಕೊಡ್ಸದ ಅವ್ರ ಅಡ್ಡಾಡಕ.
ನಿಮ್ದು ಸಮಸ್ಯೆ ಕೇಳಕ್ಕಲ್ಲ, ನಿಮ್ ಸಮಸ್ಯೆ ನೋಡಿ ಹೇಳ್ತಾ ಇದಾರೆ, ಪಾಪ ಬೇಜಾರಾಗ್ಬಿಟ್ಟು ಹೇಳ್ತಾ ಇದಾರೆ. ಅವರಿಗೆ ಕಾರು, ಬನ್ನಿ ಅಲ್ಲಿ ಕೂತ್ಕೊಳ್ಳಿ, ಜಾಗ ಇದೆ ಬರ್ರಿ. ಕಾರೆಲ್ಲ ಕೊಡ್ಸಿದೀವಿ, ಜೀಪ್ ಎಲ್ಲ ಕೊಡ್ಸಿದೀವಿ, ಆದ್ರೆ ಅವರು ನಮ್ ಸಮಸ್ಯೆ ಕೇಳಕ್ ಬರ್ತಿಲ್ಲ. ನಮ್ ಸಮಸ್ಯೆ ಕೇಳಕ್ ಬಂದ್ರೆ ಅವರು ಅಡ್ಡಾಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನ ತಹಸೀಲ್ದಾರ್ಗೆ ನೀವು ತಹಸೀಲ್ದಾರ್ಗೆ ಇರೋದಕ್ಕೆ ಒಂದು ಕ್ವಾರ್ಟರ್ಸ್ ಕೊಟ್ಟಿದ್ದೀರಿ ಶಿಗ್ಗಾವಿಲಿ, ಹೌದಾ?